ಪುಟಾಣಿ ಬ್ಯಾಗ್.
ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋದು ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇದು ಬಂದು ಮಂಡೇ ಆ್ಯಂಡ್ ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ರಾಯರ ಆರಾಧನೆ ದಿನದ ದೇವಸ್ಥಾನದ ವಿಡಿಯೋ ಆ್ಯಂಡ್ ಅಂಗಾರಕ ಚೌತಿ ದಿನದ ಗಣಪತಿ ದರ್ಶನವನ್ನು ನೀವು ಪಡಿಬೋದು. ಸೊ ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಇಲ್ಲದೇ ಇದ್ದರೆ ಒಂದು ಕಡೆ ಪ್ಲೇ ಮಾಡಿ ಹಿಡಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ಸೋಮವಾರದ ದಿನದ ವಿಡಿಯೋ ಆಗಿರುತ್ತೆ. ಬೆಳಗ್ಗೆನೆ ತುಂಬಾ ಮಳೆ ಇತ್ತು. ಬಾಗಿಲು ತೊಳೆದೆ, ರಂಗೋಲಿ ಬಿಡಲಿಲ್ಲ. ನನ್ನ ಚೋಟ ಮುಖ ಏನು ತೊಳೆದೆ ಪೂಜೆ ಮಾಡೋದಕ್ಕೆ ನಿಂತ್ಬಿಟ್ಟವಳೆ.
ಕಲ್ತ್ಕಳೆ.
ಈ ಕಡೆ ರಕ್ಷಾಬಂಧನ ಕಾರ್ಯಕ್ರಮ ಇನ್ನೂ ಕಂಟಿನ್ಯೂ ಆಗ್ತಾನೇ ಇತ್ತು. ರಕ್ಷಾಬಂಧನದ ದಿನ ಬರದೇ ಹೋದವರು ಫ್ರೀ ಮಾಡ್ಕೊಂಡು ಫ್ರೀ ಮಾಡ್ಕೊಂಡು ಬರ್ತಾಯಿದ್ರು. ನೀವಿವಾಗ ನೋಡ್ತಾ ಇರೋದು ನಮ್ಮ ಅವ್ವನವರ ಅಣ್ಣ. ಹಾಂ, ನಮ್ಮ ಅಜ್ಜಿಯವ್ರ ಅಣ್ಣನಿಗೆ ರಾಖಿ ಕಟ್ತಾ ಇದ್ದಾರೆ. ರಾಖಿ ಕಟ್ಟಾಯಿತು. ಈ ಕಡೆ ನಮ್ಮ ಡಾರ್ಲಿಂಗ್ ಜೊತೆ ಗಾಡಿ ಹತ್ತಿ ಸ್ಟೋರ್ ಕಡೆ ಹೊರಟೆ. ಅವಳು ನನ್ನ ಮಗನಿಗೆ ರಾಖಿ ಕಟ್ಟಬೇಕು, ರಾಖಿ ತೊಗೊಬೇಕು ಅಂತ ಹೇಳಿದ್ಲು. ಆ್ಯಂಡ್ ಈಗ ನೋಡ್ತಾ ಇರೋದು ಬಂದು ನಾನು ಓದಿದ ಸರ್ಕಾರಿ ಶಾಲೆ. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ ಅಪ್ಪ. ಸ್ಟೋರಲ್ಲಿ ಬಂದು ರಾಖಿ ತೊಗೊಂಡು ಒಂದಷ್ಟು ಕ್ಲಿಪ್ಪು ರಿಬ್ಬನ್ ಎಲ್ಲ ತೊಗೊಂಡು ಪರ್ಚೇಸ್ ಮಾಡಿದ್ವಿ. ಇದನ್ನು ನೋಡ್ತಿದ್ರೆ ನಾವು ಚೈಲ್ಡ್ಹುಡ್ ಡೇಸಲ್ಲಿ ಸ್ಕೂಲ್ ಬಿಟ್ಟ ತಕ್ಷಣ ಇದೇ ಸ್ಟೋರಿಗೆ ಬಂದು ತಿಂಡಿ ತೊಗೊಳ್ತಾ ಇದ್ವಿ. ನಾನು ಚೈಲ್ಡ್ಹುಡ್ ಇದ್ದಾಗಿಂದಲೂ ಈ ಸ್ಟೋರ್ ಹಾಗೇ ಇದೆ. ಮಧ್ಯಾಹ್ನ ಊಟಕ್ಕೆ ಅಮ್ಮ ಬೇಳೆ ಮೂಲಂಗಿ ಸಾರು ಮಾಡಿದರು. ಬಿಸಿ ಬಿಸಿ ಅನ್ನ ಸಾರು ತುಪ್ಪ ಹಾಕ್ಕೊಂಡು ತಿಂದಿದ್ದಾಯಿತು. ಇದಾದಮೇಲೆ ಲೇಟಾಗಿ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಲೈವ್ ಗಿವೆಲ್ಲ ಮಾಡಿ ಇದೆಲ್ಲ ಮುಗಿಸಿ ರೆಡಿ ಆದೆ. ನನ್ನ ಮಗ ಕೂಡ ಸ್ಕೂಲಿಂದ ಬಂದ. ಈ ಕಡೆ ನನ್ನ ಮಗ ಬಂದ ತಕ್ಷಣ ಸ್ನ್ಯಾಕ್ಸ್ ತಿಂತಾವನೆ. ನನ್ನ ಮಗಳು ಚಾಕ್ಲೇಟ್ ಓಪನ್ ಮಾಡಿಸ್ಕೊಂಡು ತಿಂತಾವಳೆ. ದೊಡ್ಡ ಮಗಳು ಚಾಕ್ಲೇಟ್ ತಗೊಡ್ತಾವಳೆ. ರಕ್ಷಾಬಂಧನ ಕಾರ್ಯಕ್ರಮ ಇನ್ನೂ ಮುಂದುವರಿತಾ ಇತ್ತು. ನನ್ನ ಸ್ವೀಟ್ ಡಾರ್ಲಿಂಗ್ ಅವಳ ತಮ್ಮನಿಗೆ ರಾಖಿನ ಕಟ್ತಾ ಇದ್ಲು. ಲಿಟಲ್ ಬ್ರದರಿಗೆ ರಾಖಿ ಕಟ್ತಾ ಇದ್ದಾಳೆ. ವಿಡಿಯೋ ಮಾಡಿಕೊಂಡೆ. ಈ ರಕ್ಷಾ ಬಂಧನ ಹಾಡು ಹೇಳ್ತಿರೋದು ಕೆಟ್ಟಾಗಿದೆ ಅಂತ ಗೊತ್ತು, ಪ್ಲೀಸ್ ಸ್ವಲ್ಪ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ರಾಖಿ ಕಟ್ಟಾಯಿತು. ರಾಖಿ ಕಟ್ಟಾದಮೇಲೆ ನಮ್ಮ ಹುಡುಗಿ ಒಂದು ಸ್ನ್ಯಾಪ್ ಹಾಕ್ತೀನಿ ಅಂತ ಹೇಳಿ ಸ್ನ್ಯಾಪ್ ಹಾಕ್ತಾ ಇದ್ದಾಳೆ. ನಾವು ಮೊದಲೇ ಸ್ನ್ಯಾಪ್ ಪ್ರಿಯರು. ಈ ಕಡೆ ನನ್ನ ಮಗ ಗಿಫ್ಟ್ ಕೊಡ್ತಾವನೆ.
ಅದಾದಮೇಲೆ ನೆಕ್ಸ್ಟು ನಮ್ಮಮ್ಮನ ಸರದಿ. ನಮ್ಮಮ್ಮನ ಕೊನೆ ತಮ್ಮ ನನ್ನ ಮೈದ್ನ ಒಬ್ಬರು ಬ್ಯಾಲೆನ್ಸ್ ಇದ್ದರು, ಅವ್ರು ಇವತ್ತು ಬಂದರು. ಅವ್ರಿಗೆ ರಾಖಿ ಕಟ್ಟಿದ ವೀಡಿಯೋ ಇದು. ನಮ್ಮ ಮನೇಲಿ ಎಲ್ಲರೂ ಎಷ್ಟೇ ಏಜ್ ಆಗಿದ್ರು ಅವ್ರ ಸಹೋದರರನ್ನ ನೆನೆಸ್ಕೊಂಡು ರಾಖಿ ಕಟ್ಟೋ ಸಂಪ್ರದಾಯ ಈಗಲ್ಲ, ಕಾಲದಿಂದಲೂ ಬಂದಿದೆ. ನನ್ನ ಮೈದನಿಗೆ ರಾಖಿ ಕಟ್ಟಿದ್ರು. ತುಂಬ ದಿನ ಆದಮೇಲೆ ನ್ಯೂಲಿ ವೆಡ್ಡಿಂಗ್ ಕಪಲ್ಸ್ ನಮ್ಮ ಮನೆಗೆ ಬಂದಿದ್ದರು, ಖುಷಿ ಆಯಿತು. ಸ್ವೀಟ್ ಏನೂ ಇರಲಿಲ್ಲ ಅಂತ ಹೇಳಿ ಹಾಗೆ ನಮ್ಮಮ್ಮ ಚಾಕ್ಲೇಟ್ ತಿನ್ನಿಸಿದ್ರು. ಆ ಚಾಕ್ಲೇಟಲ್ಲಿ ನಾವು ಹೊಸಸಿ ಶೇರ್ ಮಾಡ್ಕೊಂಡು ತಿನ್ಕೊಂಡು, ಆಮೇಲೆ ಒಂದು ಕ್ಯೂಟ್ ಮೂಮೆಂಟ್ ಇದು. ಎಲ್ಲೋ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮಮ್ಮ ಈ ಕಡೆ ಪಾಪುಗೆ ಊಟ ಮಾಡಿಸ್ತಾ ಇದ್ದರು. ಹಿಂಗೆ ಮಾತಾಡಿ ಮುಗೀತು. ಇಷ್ಟೊತ್ತು ನೋಡಿದ್ದು ಸೋಮವಾರದ ವ್ಲಾಗ್ ಆಗಿತ್ತು. ಇನ್ನು ಮುಂದೆ ನೋಡೋದು ಬಂದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ರಾಯರ ಆರಾಧನೆ ಆ್ಯಂಡ್ ಅಂಗಾರಕ ಚೌತಿಯ ದಿನದ ಗಣೇಶ ದರ್ಶನದ ವಿಡಿಯೋ ಇರುತ್ತೆ. ಸೊ ಕೊನೆವರೆಗೂ ನೋಡಿ. ಇದು ಮಂಗಳವಾರದ ವ್ಲಾಗ್. ನನ್ನ ಮಗಳು ನಮ್ಮ ಅಪ್ಪಾಜಿನ ಕೂರಿಸ್ಕೊಂಡು ಪಿಕ್ಚರ್ ಟಿವಿ ನೋಡೋಣ ಅಂತ ಹಿಂಸೆ ಕೊಡ್ತಾ ಇದ್ಲು. ಆಮೇಲೆ ಅವ್ರ ಅಣ್ಣನ ವ್ಯಾನ್ ಹತ್ಸೋಕ್ಕೆ ಟಿಪ್ ಟಾಪಾಗಿ ರೆಡಿಯಾಗಿ ಶೂ ಹಾಕೊಂಡು ಆಚೆ ಬಂದು ನಿಂತವಳೆ. ಅವನ್ನ ವ್ಯಾನ್ ಹತ್ಸಿ ಬಂದು ಇವತ್ತಿನ ತಿಂಡಿಗೆ ಅವಲಕ್ಕಿ ಮಾಡ್ಕೊಂಡಿದ್ವಿ. ಇವತ್ತು ಅಂಗಾರಕ ಚೌತಿ, ಮಂಗಳವಾರ ದಿನ ಚೌತಿ ಬಂದರೆ ವಿಶೇಷ, ಅದನ್ನು ಅಂಗಾರಕ ಚೌತಿ ಅಂತ ಕರಿತೀವಿ. ಅದರಿಂದ ಚೌತಿ ಇದ್ದಾಗ ಆಲ್ಮೋಸ್ಟ್ ನಾವು ಅವಲಕ್ಕಿನ ಮಾಡ್ಕೊತೀವಿ. ಆಮೇಲೆ ಲೈವ್ ಮಾಡಿ ಮುಗಿಸಿ ಆಮೇಲೆ ಸ್ವಲ್ಪ ಮನೆಗೆ ಫ್ರೂಟ್ಸ್ ಆ್ಯಂಡ್ ದೇವಸ್ಥಾನಕ್ಕೆ ಹಾರ ತರಬೇಕಿತ್ತು, ಅದಕ್ಕೋಸ್ಕರ ರೆಡಿಯಾದೆ. ಆಮೇಲೆ ಹಾಗೆ ಸ್ವಲ್ಪ ಜುಡಿಯೋಗೆ ಹೋಗೋಣ ಅಂದ್ಕೊಂಡು ನೋಡೋಣ ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳಿ ನನ್ನ ತಂಗಿ ಜೊತೆ ಗಾಡಿ ಹತ್ತಿ ಹೊರಟೆ. ಇವಳ ಜೊತೆಗೆ ಹೋಗೋಕೆ ನೆಪ ಬೇಕು ನನಗಷ್ಟೆ. ನಾವು ಶಾಪಿಂಗ್ ಹೋಗಿದ್ದಕ್ಕೆ ಬೇರೆಯೇ ರೀಸನ್ ಇದೆ. ಕೆಲವೊಂದು ರೀಸನ್ನ ಪಬ್ಲಿಕ್ಕಾಗಿ ಹೇಳಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ. ಮೊನ್ನೆ ಹೋದಾಗ ಒಂದಷ್ಟು ಆಫರ್ ಇತ್ತು ಅಂತ ಈಸಿ ಬೈಗೆ ಬಂದ್ವಿ. ಯಾಕೋ ಇಲ್ಲೇನೂ ಇಷ್ಟ ಆಗಲಿಲ್ಲ, ಅಷ್ಟು ಕಲೆಕ್ಷನ್ಸು ಇರಲಿಲ್ಲ. ಅದರಿಂದ ವಾಪಸ್ ಹೊರಟು ಜುಡಿಯೋದಲ್ಲಿ ನೋಡೋಣ ಅಂತ ಬಂದೆ. ಓಕೆ ಓಕೆ, ಇಲ್ಲಿ ತುಂಬ ಇಷ್ಟ ಆಯಿತು. ಒಂದಷ್ಟು ಕ್ಯೂಟ್ ಕ್ಯೂಟ್ ಐಟಮ್ಸ್ಗಳು ಇಷ್ಟ ಆಯಿತು. ಒಂದು ಪುಟ್ಟ ಬ್ಯಾಗ್ ಇತ್ತು 99 ರುಪೀಸ್ದು, ನನ್ನ ಮಗಳಿಗೆ ಅಂತ ತೊಗೊಂಡೆ. ಮತ್ತು ಈ ಟೀ ಶರ್ಟ್ನ ಇಬ್ಬರು ಸೇಮ್ ಸೇಮ್ ಬೈ ಮಾಡಿದ್ವಿ. ಇದಾದಮೇಲೆ ನೇಲ್ ಪಾಲಿಷ್ ಆ್ಯಂಡ್ ಒಂದು ಚಿಕ್ಕ ಪರ್ಫ್ಯೂಮ್ ಇತ್ತು, ಪಾಕೆಟಲ್ಲಿ ಕ್ಯಾರಿ ಮಾಡುವಂಥದ್ದು. ನಮ್ಮ ಅಮ್ಮನಿಗೆ ಇಷ್ಟ ಪರ್ಫ್ಯೂಮ್ ಮತ್ತು ನೈಲ್ ಪಾಲಿಷ್, ನಮ್ಮ ಅಮ್ಮನಿಗೋಸ್ಕರ ಅಂತ ಅದೆರಡನ್ನೂ ಪರ್ಚೇಸ್ ಮಾಡಿ ಬಂದೆ. ಜುಡಿಯೋದಲ್ಲಿ ನನ್ನ ಫಸ್ಟ್ ಪರ್ಚೇಸ್ ಇದಾಗಿತ್ತು, ಟೀ ಶರ್ಟ್, ಈ ಪುಟಾಣಿ ಬ್ಯಾಗ್ ಆ್ಯಂಡ್ ನಮ್ಮ ಅಮ್ಮನಿಗೋಸ್ಕರ ಇವತ್ತು ಶಾಪಿಂಗ್ ಮಾಡಿ. ನೆಕ್ಸ್ಟು ಸ್ಕೂಲಿಗೆ ಕಳ್ಸೋಕ್ಕೆ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು ಅಂತ ಹೇಳಿ ಆಪ್ಕಾಮ್ಸಿಗೆ ಬಂದು ಮನೆಗೆ ಬೇಕಾಗಿರೋ ಫ್ರೂಟ್ಸು, ಪೂಜೆಗೆ ಬೇಕಾಗಿರುವಂಥ ತುಪ್ಪ ಮತ್ತು ಗಣಪತಿ ದೇವಸ್ಥಾನದ ಕೊಡೋಕ್ಕೆ ಎಲ್ಲನೂ ಪರ್ಚೇಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬಂದ್ವಿ. ರಾಯರ ಆರಾಧನೆ ನಡೀತಾ ಇತ್ತು, 354ನೇ ಆರಾಧನಾ ಮಹೋತ್ಸವ. ನಾನು ಲೈಫ್ ಟೈಮಲ್ಲಿ ಒಂದ್ಸಲಿನೂ ಕೂಡ ಆರಾಧನೆಯಲ್ಲಿ ಭಾಗವಹಿಸಿರಲಿಲ್ಲ.
ದೇವಸ್ಥಾನದ ಕ್ಲೋಸ್ ಮಾಡಿಬಿಟ್ಟಿದ್ರು, ಅನ್ನ ಸಂತರ್ಪಣೆ ನಡೀತಾ ಇತ್ತು. ಬಟ್ ಆದರೂ ಕಿಂಡಿಲಿ ವೀಡಿಯೋ ಮಾಡಿಕೊಂಡೆ. ದರ್ಶನ ಕಿಂಡಿಲಾದ್ರೂ ತುಂಬ ಚೆನ್ನಾಗಾಯಿತು. ನನ್ನ ಪುಣ್ಯ ಇದು ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿರಲಿಲ್ಲ ಇಲ್ಲಿಗೆ ಹೋಗ್ತೀನಿ ಅಂತ. ಅಮ್ಮ ಕಾಲ್ ಮಾಡಿ ಹಾಗೆ ರಾಯರ ದೇವಸ್ಥಾನಕ್ಕೆ ಹೋಗಿದ್ ಬಾ ಅಂತ ಹೇಳಿದರು ಅಂತ ಬಂದೆ. ಕ್ಲೋಸ್ ಮಾಡಿಬಿಟ್ಟಿದ್ರು, ಎಲ್ಲರೂ ಊಟಕ್ಕೆ ಕೂತಿದ್ರು. ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಇಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ಸರಿ ಬಿಡು, ಇನ್ನೇನು ದರ್ಶನ ಇಲ್ವಲ್ಲ, ಸೈಡಿಂದ ಆ ಕಡೆಯಿಂದ ನೋಡೋಣ ಅಂದ್ಕೊಂಡು ಹೋದೆ. ಆ ಕಡೆನೂ ಫುಲ್ ಆಗಿಬಿಟ್ಟಿತ್ತು. ಆಚೆ ಹೋಗೋಣ ಅಂತ ಬರ್ತಿದ್ವಿ. ಯಾರೋ ಬನ್ನಿ ಕುತ್ಕೊಂಡು ಊಟ ಮಾಡಿ ಅಂತ ಕರೆದ್ರು. ರಾಯರ ಪ್ರಸಾದ ತಿನ್ಬೇಕಂತ ನನ್ನ ಹಣೆಲಿ ಬರ್ದಿತ್ತನ್ಸುತ್ತೆ, ನನ್ನ ಅದೃಷ್ಟ ಅನಿಸುತ್ತೆ. ರಾಯರ ಪ್ರಸಾದ ತಿಂದು ಮನ್ಸಿಗೆ ತುಂಬ ನೆಮ್ಮದಿ ಆಯಿತು. ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ರಾಯರ ನನ್ನ ಒಂದು ಫೇಮಸ್ ಲೈನ್ಸ್ ನಂಗೆ ತುಂಬ ಇಷ್ಟ. ರಾಯರ ಬಳಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಬೇಡಿ, ನಿಮ್ಮ ಕಷ್ಟಗಳಿಗೆ ಹೇಳಿ ನನ್ನ ಬಳಿ ರಾಯರಿದ್ದಾರೆಂದು. ಹೌದು, ನಾನು ಯಾವತ್ತೂ ನನ್ನ ಕಷ್ಟ ಬಗೆಹರಿಸು ಅಂತ ಕೇಳಲ್ಲ, ಕಷ್ಟಗಳಿಗೇನೆ ನನ್ನ ಹತ್ರ ದೇವರಿದ್ದಾನೆ ಅಂತ ಹೇಳ್ತೀನಿ. ಒಳಗೆ ದರ್ಶನ ಸಿಗಲಿಲ್ವಲ್ಲ ಅಂತ LED ಟಿವಿಲಿ ಹಾಗೆ ಕೈ ಮುಕ್ಕೊಂಡೆ. ಬಟ್ ಅಷ್ಟರಲ್ಲಿ ಸೈಡಲ್ಲಿ ಖಾಲಿ ಆಗಿತ್ತು ನೋಡಿ. ಎಲ್ಲರದು ಊಟ ಆಯಿತು. ಊಟ ಆದಮೇಲೆ ಕ್ಲೀನ್ ಕೂಡ ಮಾಡ್ತಾಯಿದ್ರು. ಇಲ್ಲಿ ಸೈಡ್ ಗ್ಯಾಪಲ್ಲಿ ರಾಯರ ದರ್ಶನ ಸಿಕ್ತು. ಎಲ್ಲರ ದರ್ಶನನೂ ಸಿಕ್ಕಿದ್ದು ಖುಷಿ ಆಯಿತು. ಏನೋ ಇದು, ನಾನಂತೂ ಬೇರೆಯವ್ರು ಏನು ಅನ್ಕೊತಾರೋ ಗೊತ್ತಿಲ್ಲ, ನನ್ನ ಪೂರ್ವ ಜನ್ಮದ ಫಲ ಅಂತಲೇ ಹೇಳ್ಬೋದು. ರಾಯರ ಆರಾಧನೆ ಟೈಮಲ್ಲಿ ನಾನು ರಾಯರ ದರ್ಶನ ಪಡಿತೀನಿ ಅಂತ ನನ್ನ ಕನಸು ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಇವತ್ತಿಗೆ ನನ್ನ ದಿನ ಸಂಪೂರ್ಣ ಅಂತ ಅನ್ನಿಸ್ತು ಅಂತ ತುಂಬಾ ಖುಷಿ ಆಯಿತು. ಊಟ ಎಲ್ಲ ಮಾಡಿ ಕೈ ತೊಳೆಯೋದಕ್ಕೆ ಊಟಕ್ಕೂ ನೋಡಿ ಎಷ್ಟು ಜನ ತುಂಬಿದ್ದಾರೆ. ರಾಯರ ದರ್ಶನ ಪಡೆದಿದ್ದ ಖುಷೀಲಿ ಗಾಡಿ ಹತ್ತಿ ಮತ್ತೆ ಇವತ್ತು ಅಂಗಾರಕ ಚೌತಿ ಆದ್ದರಿಂದ ಗಣಪನಿಗೆ ಒಂದು ಹೂವಿನ ಹಾರ ತಗೊಳ್ಬೇಕಿತ್ತು. ಇಲ್ಲಿ ಹೂ ತಗೊಂಡು ನಾವು ಹೊರಟಿದ್ದು ಮನೆ ಕಡೆಗೆ. ಆಲ್ಮೋಸ್ಟ್ ನಾವು ಮನೆಗೆ ಬಂದಾಗ 1:30 2 ಗಂಟೆ ಆಗಿತ್ತು. ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೆಮ್ಮದಿ ಅನ್ನಿಸ್ತು ರಾಯರ ದರ್ಶನ ಪಡೆದಿದ್ದು.
ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಗೋಗಿದೆ? ಎಲ್ಗೋಗಿದೆ?
ಇದೇ ಕೇಸು.
ಹೇಳು ಎಲ್ಗೋಗಿದೆ ಅಂತ.
ಬರೋ ಅಷ್ಟರೊಳಗೆ ಮನೇಲಿ ಕೆಂಪಮ್ಮ ಅವರು ಹಾಜರಿದ್ದರು. ಅವ್ರ ಜೊತೆಗೆ ಒಂದಷ್ಟು ತಲೆ ಹರಟೆ, ಕ್ವಶನ್ಸ್ಗಳನ್ನ ಕೇಳಿ ಅವ್ರಿಗೆ ಟೀಸ್ ಮಾಡಿ ನಕ್ಕಿದ್ದಾಯಿತು. ಅವ್ರಿಗೆ ಗೊತ್ತು ನಾನು ವೀಡಿಯೋ ಮಾಡ್ಕೊಳ್ತಿದ್ದೀನಿ ಅಂತ, ಅದಕ್ಕೆ ಅವ್ರು ಫಸ್ಟೇ ಹೇಳ್ಬಿಟ್ರು ನಿಂದು ಯಾವಾಗಲೂ ಇದೇ ಕೇಸ್ ಅಂತ ಹೇಳಿ. ನೆಕ್ಸ್ಟು ಬಟ್ಟೆ ಐರನ್ ಇಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೆ. ಇವತ್ತು ನಮ್ಮ ಊರಿನಲ್ಲಿ ಮಂಗಳವಾರದ ಸಂತೆ ನಡೆಯುತ್ತೆ. ಇದ್ರ ಸಪ್ರೇಟ್ ವ್ಲಾಗ್ ಕೂಡ ಮಾಡಿ ಹಾಕಿದ್ದೀನಿ ನೋಡಿ. ನಮ್ಮ ಊರು ಎಷ್ಟು ಗಜಿಬಿಜಿ, ಎಷ್ಟು ಜನ ತುಂಬಿದ್ದಾರೆ ಅಂತ. ಬಟ್ಟೆ ಬೆಳಿಗ್ಗೆ ನನ್ನ ತಮ್ಮ ಐರನ್ ಕೊಟ್ಟಿದ್ದ, ಅವ್ರು ಕಾಲ್ ಮಾಡಿದ್ರು ಇಸ್ಕೊಂಡು ಬರೋಕ್ಕೆ ಅಂತ. ನನ್ನ ಡಾರ್ಲಿಂಗ್ ಜೊತೆ ಗಾಡಿ ಹತ್ತಿ ಬಂದೆ. ಬಟ್ಟೆ ಐರನ್ ಇಸ್ಕೊಂಡು ಮತ್ತೆ ವಾಪಸ್ ಬರ್ತಾ ಹಾಗೆ ಸಂತೆದು ವೀಡಿಯೋ ಮಾಡಿಕೊಂಡೆ. ಈ ರೀತಿ ಸಂತೆ ಇರೋದ್ರಿಂದ ಎಷ್ಟು ಉಪಯೋಗ ಅಂತಂದರೆ ನಿಜವಾಗ್ಲೂ ಏನೇನು ಬೇಕೋ ಎಲ್ಲನೂ ಒಂದೇ ಕಡೆ ಕೊಂಡ್ಕೊಬೋದು.
ಹೋಲಿ ಬಿಡು, ಮಾಡೋಣ ಹೆಂಗೋ.
ಹೊಳಲು ಗ್ರಾಮದ ಸಂತೆ.
ನೆಕ್ಸ್ಟು ಮನೆಗೆ ಬಂದು ಬಂದರೋ ಬಂದರೋ ಭಾವ ಬಂದರೋ ರೀಲ್ಸ್ ಮಾಡೋಣ ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೋಸ್ಕರ ಈ ರೀತಿ ರೆಡಿ ಆಗಿದ್ವಿ. ನನ್ನ ತಂಗಿ ಕರೆಕ್ಟಾಗಿ ಮಾಡ್ತಾಯಿದ್ಲು, ನಾವೇ ಯಾಕೋ ಸ್ವಲ್ಪ ಮಿಸ್ ಹೊಡಿತಾ ಇದ್ವಿ. ನಮ್ಮ rehearsal and behind the shoot BTS ಈ ರೀತಿ ಇತ್ತು. ಚೆನ್ನಾಗಿಲ್ಲ ಅಂತ ಅನಿಸುತ್ತೆ, ದಯವಿಟ್ಟು ಯಾರು ಆಡ್ಕೊಳ್ಳೋದಕ್ಕೆ ಹೋಗಬೇಡಿ.
ಪಲ್ಲು 1 2 3 4 ಅಂತ ಹೇಳ್ಕವ.
ಇದಾದಮೇಲೆ ಅಮ್ಮ ಸಂತೆಯಿಂದ ತಂದಿದ್ದಂಥ ಸೊಪ್ಪುಗಳನ್ನ ಬಿಡಿಸ್ಕೊತಾ ಇದ್ವಿ. ಸೊಪ್ಪು ಯಾವ್ದ್ಯಾವುದು, ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ತಂದಿದ್ರು. ಇವಳು ನೋಡಿ ಹೆಂಗೆ ಪೋಸ್ ಕೊಡ್ತಾವಳೆ. ಇದಾದಮೇಲೆ ದೇವಸ್ಥಾನದ ದರ್ಶನಕ್ಕೆ ಅಂತ ಬಂದ್ವಿ. ಇವತ್ತು ಗಣೇಶ ಚತುರ್ಥಿ, ಅಂಗಾರಕ ಚೌತಿ. ವರ್ಷದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಅಷ್ಟೇ ಮಂಗಳವಾರ ಚೌತಿ ಬೀಳುತ್ತೆ. ಇವತ್ತು ದರ್ಶನ ಮಾಡಿ, ದೇವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಬಂದೆ. ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ನೋಡಿ ದರ್ಶನ ಪಡೆದು ಮನಸ್ಸಿಗೆ ನೆಮ್ಮದಿ ಆಯಿತು. ಒಂದೇ ದಿನ ರಾಯರು ಹಾಗೂ ಗಣೇಶನ ದರ್ಶನ ಪಡೆದಿದ್ದು ತುಂಬಾ ಖುಷಿ ಆಯಿತು. ನಮ್ಮ ಗಣಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದಾದಮೇಲೆ ನನ್ನ ಮಗನೂ ಬಸ್ಕಿ ಹೊಡಿತಾ ಇದ್ದ. ಗಣೇಶನಿಗೆ ಪ್ರಿಯವಾದದ್ದು 21 ಬಸ್ಕಿ. ದೇವರ ದರ್ಶನ ಪಡೆದು ಮನೆ ಕಡೆ ಹೊರಟೆ. ಸಂಜೆ ಆದ್ರೂ ನಮ್ಮೂರಿನ ಸಂತೆ ಕ್ರೌಡ್ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಎಲ್ಲಿ ನೋಡಿದ್ರು ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ ಅಂತ ಹೇಳೋ ಥರ ಇತ್ತು. ಫುಲ್ ಕ್ರೌಡ್ ಇತ್ತು. ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ನಮ್ಮಮ್ಮ ಬಿಸಿ ಬಿಸಿ ಅವರೆಕಾಳು ಹಾಕಿ ಬಾತ್ ಮಾಡಿದರು. ಸಖತ್ತಾಗಿತ್ತು ಬಾತು. ಊಟ ಮಾಡ್ಕೊ ಬೇಗ ಬೇಗನೆ ಊಟ ಆಗೋಯ್ತು. ಈ ಕಡೆ ಅಕ್ಕ ಆ್ಯಂಡ್ ತಂಗಿ ಬಾಂಡಿಂಗ್ ನೋಡಿ ನನ್ನ ಮಗ ಈ ರೇಂಜಿಗೆ ಬ್ಯುಸಿ ಆಗವನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡೋದು ಮರಿಬೇಡಿ, ಪ್ಲೀಸ್ ಒಂದು ಕಮೆಂಟ್ ಮಾಡಿ. ನೋಡಿ ಅಣ್ಣನಿಗೆ ತಂಗಿ ಯಾವ ರೇಂಜಿಗೆ ಕ್ವಾಟ್ಲೆ ಕೊಡ್ತಾವಳೆ ಅಂತ. ಊಟ ಎಲ್ಲ ಆದಮೇಲೆ ಯಾಕೋ ಮೊನ್ನೆ ಮಾಡಿದ ಜಾಮೂನ್ ಬೇಗ ಖಾಲಿ ಆಯಿತು, ಮತ್ತೆ ತಿನ್ನಬೇಕಂತ ಅನಿಸ್ತು ಅಂತ ಅಮ್ಮನಿಗೆ ಹೇಳಿದ್ದಕ್ಕೆ ಅಮ್ಮ ಆ ಟೈಮಿಗೆ ಜಾಮೂನ್ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಹೇಳೋದಲ್ವಾ ಅಮ್ಮ ಅಂತಂದರೆ ದೇವರು ಅಂತ. ಜಾಮೂನ್ ಕೂಡ ರೆಡಿ ಆಗ್ತಾ ಇತ್ತು, ನಮ್ಮ ಕ್ರೇವಿಂಗ್ಸ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಇಷ್ಟೊತ್ತು ನೋಡಿದ್ದು ಮಂಗಳವಾರ ಸೋಮವಾರದ ವ್ಲಾಗ್ ಆಗಿತ್ತು. ಪಾಪುನು ಮಲ್ಕೊಂಡ್ಲು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಏನಾದರೂ ನನ್ನ ಮಾತಲ್ಲಿ ಅಥವಾ ನನ್ನಿಂದ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವ್ಲಾಗ್ ಒಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.